ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಇವತ್ತಿನ ದಿವಸ ಶರಣರ ಕರ್ಮಭೂಮಿ, ಜಗದ್ಗುರು ರೇಣುಕರ ತಪೋಭೂಮಿ, ಸಂತರು, ಶರಣರು, ಯೋಗಿಗಳು, ತಪಸ್ವಿಗಳು, ದಾಸರು ಹಾಡಿ ಹರಿಸಿದ ಈ ಪವಿತ್ರ ಕಲ್ಯಾಣದ ನಾಡಿನಲ್ಲಿ ಜಗದ್ಗುರು ಮಹಾಸನ್ನಿಧಿಯವರ ಶರನ್ನವರಾತ್ರಿಯ ದಸರಾ ದರಬಾರ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯ ಸಾನ್ನಿಧ್ಯವನ್ನು ವಹಿಸಿರತಕ್ಕಂತಹ ಪರಮ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರ ಅಡಿದಾವರೆಗಳಲ್ಲಿ ಅನಂತ ಕೋಟಿಯ ಪ್ರಣಾಮಗಳನ್ನು ಸಮರ್ಪಿಸಿ ಈ ಎಲ್ಲ ಒಂದು ಕಾರ್ಯಕ್ರಮಕ್ಕೆ ನೇತೃತ್ವವನ್ನು ವಹಿಸಿಕೊಂಡು ಮಹಾಪೋಷಕರಾಗಿ ಮಾರ್ಗದರ್ಶಕರಾಗಿರ್ತಕ್ಕಂಥ ಹಾರಕೂಡದ ಪೂಜ್ಯರನ್ನ ವಂದಿಸಿ, ನಮ್ಮೆಲ್ಲರ ಹಿರಿಯರಾಗಿರ್ತಕ್ಕಂಥ ಹುಡುಗಿಯ ಪೂಜ್ಯರನ್ನ ಮೊದಲು ಮಾಡಿಕೊಂಡು, ಚುಡುಗುಪ್ಪಿಯ ಪೂಜ್ಯರನ್ನ ಮೊದಲು ಮಾಡಿಕೊಂಡು ಎಲ್ಲಾ ಪೂಜ್ಯರನ್ನ ವಂದಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಸ್ವಾಗತದೊಂದಿಗೆ ಬಹಳ ಸುಂದರವಾಗಿ ಮನದಾಳದ ಮಾತನ್ನ ಹೇಳಿರ್ತಕ್ಕಂಥ ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂತಹ ಶರಣು ಸಲಗರನ್ನು ಮೊದಲು ಮಾಡಿಕೊಂಡು ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಮಾತೆಯರೇ, ಪಿತೃವೃಂದವೇ, ಮಾತೃವೃಂದವೇ, ಶಿವಸ್ವರೂಪಿಗಳೇ, ಈ ಒಂದು ಸುಂದರವಾಗಿರ್ತಕ್ಕಂತಹ ಕಾರ್ಯಕ್ರಮ ದಸರಾ ದರ್ಬಾರ ಕಾರ್ಯಕ್ರಮ ಅಂತಂದ್ರೆ ಅದೆಂತ ಕಾರ್ಯಕ್ರಮ ಇರ್ತದೆ ಏನು ಅಂತ ಹತ್ತಾರು ಚರ್ಚೆಗಳು ನಿಮ್ಮ ತಲೆಯಲ್ಲಿ ಬರ್ತವೆ. ಏನಿಲ್ಲ, ಅದೊಂದು ಅನುಷ್ಠಾನ. ನವರಾತ್ರಿಯ ಅನುಷ್ಠಾನದಲ್ಲಿ ತಾವೆಲ್ಲರೂ ಕೂಡ ಪೂಜೆ ಹೇಗೆ ಮಾಡ್ತೀರೋ ಆ ಪೂಜೆಯ ಸಂದರ್ಭದಲ್ಲಿ ಜಗದ್ಗುರು ಮಹಾಸನ್ನಿಧಿಯವರ ಇಷ್ಟಲಿಂಗ ಮಹಾಪೂಜೆ ಮುಂಜಾನೆ ಸಿಗುತ್ತದ, ತೀರ್ಥ ಪ್ರಸಾದ ಸಿಗುತ್ತದ, ಅದರ ಜೊತೆಯಲ್ಲಿ ಗುರುವಿನ ಜ್ಞಾನಾಮೃತವನ್ನ ಈ ಮಸ್ತಕಕ್ಕೆ ಸಿಗುತ್ತದ ಅಂತಂದ್ಮೇಲೆ ನಿಮ್ಗಿಂತ ಜಗತ್ತಿನಲ್ಲಿ ಭಾಗ್ಯವಂತರು ಯಾರೂ ಇಲ್ಲ. ನಮ್ಮ ದೇಶದ ಸಂಸ್ಕೃತಿಯಲ್ಲಿ ಒಂದು ಮಾತಿದೆ, ನಾವು ಪೂಜೆಯನ್ನು ಮಾಡುವಾಗ, ವ್ರತವನ್ನು ಮಾಡುವಾಗ ನಮ್ಮ ಮನೆಗೆ ಗುರುಗಳು ಬಂದಿದ್ದಾರೆ, ಸತ್ಪುರುಷರು ಬಂದಿದ್ದಾರೆ, ಯೋಗಿಗಳು ಬಂದಿದ್ದಾರೆ, ತಪಸ್ವಿಗಳು ಬಂದಿದ್ದಾರೆ ಅಂತಂದ್ರೆ ತಿಳ್ಕೊಳ್ಬೇಕು ನಮ್ಮ ವ್ರತ ಫಲಿಸಿದೆ ಅಂತ.
ಅದೇ ರೀತಿ ಇವತ್ತು ನಿಮ್ಮ ವ್ರತ ಯಾವುದು ಅಂತಂದ್ರೆ, ನವರಾತ್ರಿಯ ಸಂದರ್ಭದಲ್ಲಿ ಪ್ರತಿಯೊಂದು ಮನೆ ಮನೆಯಲ್ಲಿ ದೇವಿಯ ಆರಾಧನೆ ನಡೀತದ, ಇಷ್ಟಲಿಂಗ ಪೂಜೆ ನಡೀತದ, ಜೊತೆಯಲ್ಲಿ ಜಪಾನುಷ್ಠಾನಾದಿಗಳನ್ನು ತಾಯಂದಿರು ತಾವು ಮಾಡ್ತೀರಿ. ಇಂತಹ ಸಂದರ್ಭದಲ್ಲಿ ನಮ್ಮೂರಲ್ಲಿ ನಮ್ಮ ದೇವರಾಗಿ ಪರಮ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರು ಬಂದಿದ್ದಾರೆ ಅಂತಂದ್ರೆ ಇದು ಒಂದು ದಿವಸದ ತಪಸ್ಸಲ್ಲ, ಸಾವಿರ ವರ್ಷಗಳ ತಪಸ್ಸು. ಗುರು ಬಂದು ಒಂಬತ್ತು ದಿವಸ ಉಳಿದು ಒಂಬತ್ತು ದಿವಸ ಪೂಜೆ ಮಾಡಿ ಅನುಷ್ಠಾನ ಮಾಡಿ ಹರಿಸ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮ ಇದು. ಅಂತಹ ಕಾರ್ಯಕ್ರಮಕ್ಕೆ ನಾವು ನೀವೆಲ್ಲರೂ ಕೂಡ ತನುಮನ ಧನಗಳಿಂದ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಯೋಗ ನಮಗೆ ಸಿಕ್ಕಿದೆ. ಜೀವನದಲ್ಲಿ ಇಂತಹ ಯೋಗ ಸಿಗುವುದಿಲ್ಲ. ನಾವು ಕೊಡ್ತೀವಿ ಅಂದ್ರೆ ತಗೊಳ್ತಕ್ಕಂತಹ ಯೋಗ ಸಿಗುವುದಿಲ್ಲ, ಬೇಕಂತ ಕಟ್ಕೊಂಡು ಕುಂತಿದ್ರು ಕೂಡ ಸಿಗುವುದಿಲ್ಲ. ಆದ್ರೆ ಯೋಗ ನಮ್ಮ ತನಕ ಸಿಕ್ಕಿದೆ, ದೊರೆತಿದೆ ಅಂತಂದ್ರೆ, ಸೇವೆ ಮಾಡುವ ಭಾಗ್ಯ ನಮ್ಮಿಂದ ಸಿಕ್ಕಿದೆ ಅಂತಂದ್ರೆ ಭಗವಂತನೇ ನಮ್ಮಿಂದಲೇ ಸೇವೆಯನ್ನು ಮಾಡಿಸಿಕೊಳ್ಳತಾನಂತ ನಾವು ತಿಳ್ಕೊಂಡಿದ್ರೆ ಮತ್ತೆ ನಮಗಿಂತ ಭಾಗ್ಯವಂತರು ಜಗತ್ತಲ್ಲಿ ಯಾರೂ ಇಲ್ಲ ಅಂತ ನಾವು ತಿಳ್ಕೊಳ್ಬೇಕು. ಅಂತಹ ಒಂದು ಅವಕಾಶ ನಮಗೆ ಸಿಕ್ಕಿದೆ. ಒಂದು ಸುಂದರವಾಗಿರ್ತಕ್ಕಂತಹ ಕಾರ್ಯಕ್ರಮ ಜಗದ್ಗುರು ಮಹಾಸನ್ನಿಧಿಯವರ ಇಷ್ಟಲಿಂಗ ಪೂಜೆ ಪ್ರಾತಃ ಕಾಲದಲ್ಲಿ ಎರಡೂವರೆ ಮೂರು ತಾಸು ನಾಲ್ಕು ತಾಸಿನ ಗಟ್ಟಲೆ ನಡೀತಕ್ಕಂಥ ಮಹಾಪೂಜೆದಲ್ಲಿ ನೋಡುವ ಭಾಗ್ಯ ಸಿಗಲತ್ತದಲ್ಲ. ಇಷ್ಟಲಿಂಗ ಪೂಜೆಯಲ್ಲಿ ನಮ್ಮ ಲಿಂಗವನ್ನು ನಮ್ಮ ಅಭಿಷೇಕವನ್ನು ಮಾಡಿಸ್ಕೊಂಡು ಬರ್ತಕ್ಕಂಥ ಭಾಗ್ಯ ನಮಗೆ ಸಿಕ್ಕಿದೆ ಅಲ್ಲ. ಇಂತಹ ಒಂದು ಭಾಗ್ಯ ಜಗತ್ತಿನಲ್ಲಿ ಮತ್ತೆ ಸಿಗುವುದಿಲ್ಲ. ಇಂತಹ ಅವಕಾಶ ನಮಗೆ ಸಿಕ್ಕಿದೆ ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ಹೇಳೋದ್ರೊಂದಿಗೆ ಪರಮ ಪೂಜ್ಯ ಅಪ್ಪ ಅವರು ಏನೇನು ಆದೇಶ ಕೊಡ್ತಾರೆ ಹಾರ್ಕೋಡ ಅಪ್ಪ ಅವರು, ಅದರ ಪ್ರಕಾರ ನಾವು ಕೂಡ ಮಾಡ್ಕೊಂಡು ಹೋಗ್ತೀವಿ. ಆಲ್ರೆಡಿ ಐದು ದಿವಸದ ಪ್ರಸಾದ ಹಾರಕೂಡ ಮಠ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಿದ್ರೆ, ಅದರಲ್ಲಿ ಇನ್ನ ಐದು ದಿವಸದ ನಾನೇ ಹೇಳ್ಬೇಕಂತಂದಿದ್ದೆ. ಅದರಲ್ಲಿ ಅರ್ಧ ಮೇಕರ್ ಮಠದ ಶಿಷ್ಯರೇ ಅಲ್ಲ, ಶರಣಪ್ಪ ಬಿರಾದರ್ ಇರ್ಬೋದು, ನಮ್ಮ ಹಿರೇಮಠ ಪರಿವಾರ ಇರ್ಬೋದು, ಇದೆಲ್ಲವೂ ಕೂಡ ಇದೇ ಇದೆ. ಐದು ದಿವಸ ಹಾರಕೂಡ ಮಠ ಆದ್ರೆ ಐದು ದಿವಸ ಮೇಕರ್ ಮಠ ಮಾಡ್ಬೇಕಂತ ನಿರ್ಣಯ ಇತ್ತು. ಅದರಲ್ಲಿ ಈಗ ಆಲ್ರೆಡಿ ಶಿಷ್ಯವೃಂದ ತಯಾರಾಗಿದೆ. ಆ ನಾವಾದ್ರೂ ಮತ್ತೆ ಶಿಷ್ಯರಿಗೆ ಹೇಳೋರು, ಇನ್ನುಳಿದ ಯಾವ ಸೇವೆಗಳಿದ್ದರೂ ಕೂಡ ನಿಶ್ಚಿತ ನಿಶ್ಚಿತವಾಗಿ ಒಂಬತ್ತು ದಿವಸ ಗುರು ಸಾನ್ನಿಧ್ಯದಲ್ಲಿ ಗುರು ಯಾವಾಗ ಬರ್ತಾರೆ ಅವಾಗ ನಿಂತು, ಗುರು ಯಾವಾಗ ಹೋಗ್ತಾರೆ ಅಲ್ಲಿರೋ ತನಕ ಮೇಕರ ಶ್ರೀಗಳು ಗುರುವಿನ ಪಾದದಲ್ಲಿ ಇರ್ತಾರ. ಇದು ನನ್ನ ಸೇವೆ ಅಂತಕ್ಕಂಥದನ್ನ ಹೇಳಿ ಮುಂದೆ ಯಾವ ಕೆಲಸಕ್ಕೂ ಕೂಡ ಯಾವ ವ್ಯವಸ್ಥೆಗಳಿಗೂ ಕೂಡ ಏನು ತೊಂದರೆ ಆಗ್ಲಾರ್ದಂಗ ಗುರುವಿನ ಆದೇಶ ಏನಿರ್ತದೆ ಎಲ್ಲರೂ ಕೂಡಿ ಮಾಡೋಣ ಅಂತ ಹೇಳಿ ನಾನು ನನ್ನ ಶಬ್ದಕ್ಕೆ ವಿರಾಮ ಇಡ್ತೇನೆ. ಓಂ ಶಾಂತಿ ಶಾಂತಿ. ಇನ್ನೊಂದು ಮೊನ್ನೆ ನಡೆದ ಘಟನೆ, ಜಗದ್ಗುರು ಮಹಾಸನ್ನಿಧಿಯವರು ಮೆಹಕರದಲ್ಲಿ ಮೂರು ದಿವಸ ಇಷ್ಟಲಿಂಗ ಮಹಾಪೂಜೆ. ಆ ಮೂರು ದಿವಸ ಮಹಾಪೂಜೆದಲ್ಲಿ ಪ್ರತಿ ದಿವಸ ಸಾವಿರಾರು ಜನ ಬಂದು ಇಷ್ಟಲಿಂಗ ಪೂಜೆ ಮಾಡ್ಕೊಂಡು ಹೋಗ್ತಿದ್ರು. ಒಬ್ಬ ಮುಸಲ್ಮಾನ ವ್ಯಕ್ತಿ ಬರ್ತಾನೆ, ಗುರುಗಳೇ ಎಲ್ಲರೂ ಪೂಜೆ ಮಾಡೋದು ನೋಡಿ ನನಗೂ ಕೂಡ ಗುರುಗಳ ಬಳಿ ಹೋಗಿ ಪೂಜೆ ಮಾಡ್ಕೋಬೇಕು ಅನ್ನಿಸ್ತು, ನಾ ಏನ್ ಮಾಡ್ಲಿ ಅಂತ ಕೇಳ್ದೆ. ಅವಾಗ ನಾನು ಹೇಳ್ದೆ, ನಿಂಬಲ್ಲಿ ಲಿಂಗ ಇಲ್ಲ, ನೀವು ಓಂ ಒಪ್ಪಲ್ಲ, ನೀ ಎದಕ್ ಒಪ್ತೀಯಪ್ಪ ಅಂತಂದ್ರೆ ನಮ್ಮಲ್ಲಿ ಜಪ ಮಾಡ್ತಾರೆ ಅಂತ ಹೇಳೋಣ. ಈಗ ಅದನ್ನ ಜಪಮಾಲೆ ಕೈದಾಗ ತಗೊಂಡ್ ಬಾ, ಗುರುಗಳ ಅಭಿಷೇಕದಾಗ ಹಿಡ್ಕೊಂಡು ನಮಸ್ಕಾರ ಮಾಡ್ಕೊಂಡು ತೀರ್ಥ ತಗೊಂಡು ಹೋಗು ಅಂತ ಹೇಳಿದ್ರೆ, ಅವ ನಾಲ್ಕು ಮಂದಿ ತನ್ನ ಪರಿವಾರದವ್ರಿಗೆ ಕರ್ಕೊಂಡು ಬಂದು ಆ ಜಪಮಾಲೆ ಹಿಡ್ಕೊಂಡು ಬಂದು ಅಭಿಷೇಕದಲ್ಲಿ ಭಾಗಿಯಾಗಿ ಹೋಗ್ತಾನ. ಇದಕ್ಕಿಂತ ದೊಡ್ಡ ಸಾಮರಸ್ಯ ಮತ್ತೇನದ ಏನ್ರಿ? ಸಾಮರಸ್ಯ ಬರೀ ಉದುರಿ ಮಾತಾಡೋದಲ್ಲ, ಸಾಮರಸ್ಯದ ಪ್ರತೀಕನೇ ಜಗದ್ಗುರುಗಳು. ಅಂತಹ ಕಾರ್ಯಕ್ರಮ ಸ್ವತಃ ನಾನು ನೋಡಿನಿ, ಅನುಭವಿಸಿನಿ. ಅಂತಹ ಒಂದು ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮ ಎಲ್ಲೂ ಕೂಡ ಯಶಸ್ವಿ ಆಗ್ತದ. ಎಲ್ಲರೂ ಕೂಡಿ ಮಾಡೋಣ. ಜಗದ್ಗುರು ಮಹಾಸನ್ನಿಧಿಯ ಸಾನ್ನಿಧ್ಯಕ್ಕೆ ಅನಂತ ಕೋಟಿ ಪ್ರಣಾಮ ಸಮರ್ಪಣೆ ಮಾಡ್ತೀನಿ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.